ನನ್ನ ಫೋನಿಗೆ ಒಂದು ರೆಸ್ಪಾನ್ಸ್ ಮಾಡವಳ್ಳು ಏನಂತ ಈಕಿಗೆ? ಹಾಂ, ನಾನು ಕೂಡ ಎಲ್ಲ ಅಡ್ಡಾಡಿ ಎಲ್ಲ ಮಾಡಿದ್ಲು, ಈಗ ಕೊಟ್ಟ ಫೋನೇ ಎತ್ತವಳ್ಳು. ಅವ್ರ ಮನೆಯಾಗ ಏನಾದರೂ ಗೊತ್ತಾಯ್ತೇನು ನಮ್ಮ ಇಬ್ಬರದ್ದು ವಿಷಯ? ಅದಕ್ಕೆ ಫೋನ್ ಅದು ಎತ್ತವಳ್ಳೇನು? ಹೆಂಗೆ ತಿಳ್ಕೊಬೇಕು ನಾನು? ಹ್ಮ್, ಆಕೆ ಕೂಡ ಮಾತಾಡ್ಲಿಕ್ಕೆ ನನಗೆ ಒಟ್ಟು ಸಮಾಧಾನ ಆಗಂಗಿಲ್ಲ. ಏನು ಮಾಡಲಿ?
ರೀ, ನಾಳೆ ಒಂದಿನ ರಜಾ ತಗೋತೀರಿ, ಇಬ್ರು ಹೊರಗೆ ಹೋಗಿ ಬರೋನು.
ರಜಾ ಕೊಡಂಗಿಲ್ಲ ನಮ್ಗೀಗ. ಈಗೆಲ್ಲ ನೋಡ್ತಿಲ್ಲ, ಪರಿಸ್ಥಿತಿ ಎಲ್ಲ ಗಂಭೀರ ಐತಿ. ರಜದಾಗಿದ್ದಾರ ಸೈನಿಕರನ್ನೆಲ್ಲ ಹೊಳೆ ಕರೆಸ್ಕೊಳಕತ್ತಾರ ಅಂತಂದ್ರೆ ಈಗ ರಜಾ ತಗೊಂಡ್ ಹೊರಗೆ ಸುತ್ತಾಡ ಕರ್ಕೊಂಡು ಹೋಗ್ಬೇಕಂತ. ಫೋನ್ಯಾಗೆಲ್ಲ ಬಂದಿರ್ತಾವಲ್ಲ, ಅವ್ನು ನೀ ಯಾವ ನೋಡ್ತಿ ಬಿಡು, ನೀ ನೋಡುವ ಬೇರೆ, ಬರೀ ಡಾನ್ಸ್ ಮಾಡುವು, ಹಾ ಲಿಫ್ಟಿ ಕತ್ತುವು, ಬರೀ ಇಂಥವ ರೀಲ್ಸ್ ನೋಡ್ತಿರ್ತಿ.
ಅಯ್ಯ, ನನಗೂ ಗೊತ್ತೈತಾ, ಅಲ್ಲಿ ಬಾಂಬ್ ಹಾಕಿದ್ರಿ ಇಲ್ಲಿ ಬಾಂಬ್ ಹಾಕಿದ್ರ ಅಂತೇಳಿ ಅಂತಿರ್ತಾರ, ನಾನು ನೋಡಿದೆ. ಮತ್ ನೀವು ಬಂದೂಕ್ ಹಿಡ್ಕೊಂಡು ಯುದ್ಧ ಮಾಡಕ್ ಹೋಗಂಗಿಲ್ಲನು?
ಹ್ಮ್, ನಾವು ಹೋಗುವಂತ ಪ್ರಸಂಗ ಬರುತ್ತೆ, ಒಂದಾಗ ಹೋಗಬೇಕು. ಈಗೆಲ್ಲ ರಜಾ ಕೊಡಂಗಿಲ್ಲ. ಹ್ಮ್, ಈಗಿನ ಕೇಳುವಂತರಿ ಬಾಯ್ ತಕೊಂಡು ಎಲ್ಲಿ ಹೊರಗೆ ಅಡ್ಡಾಡಕ್ ಹೋಗ್ಬೇಡ. ಈಗೆಲ್ಲ ವಾತಾವರಣ ಸರಿ ಇಲ್ಲ ಇಲ್ಲಿ, ಅದಕ್ಕೆ ಬಡ್ಕೊಂಡೆ ನಾನು, ಬೇಡ ಬರುದಂತೆ. ನನ್ನ ಮಾತು ಎಲ್ಲಿ ಕೇಳ್ತಿ?
ನಾ ಏನ್ ಮನಿ ಬಿಟ್ಟು ಎಲ್ಲಿ ಹೋಗಂಗಿಲ್ಲ. ಏನ ಇವತ್ತು ಕುದುರೆ ಹತ್ತೆ ಬಂದಿರಲ್ಲ, ಇಟ್ಯಾಕ್ ಶೆಟ್ಟಿಗೆ ಇದ್ರಿ ನೀವು? ನಾ ಏನು ಮಾತಾಡಿ ಇಲ್ಲ ನಿಮಗ.
ಏನೋ ಒಂದು ಟೆನ್ಷನ್ ಅಂದಂಗ ನಿನ್ನ ಫ್ರೆಂಡು ಲೀಲಾ ಅವ್ರು ಇಲ್ಲನ ಊರಿಗೆ ಹೋಗ್ಯಾರನ?
ಹ್ಞೂ, ನಾನು ಒಂದೇ ಸಲ ಫೋನ್ ಹಚ್ಚಿದ್ದೀನಿ ರೀ, ಆಕಿ ಫೋನ್ ಎತ್ತಲಿಲ್ಲ. ಮತ್ತು ಸೀದಾ ಅವ್ರ ಮನೆಗೆ ಹೋದ್ ನಾನು. ಅವರು ಏನೇನ ಮಾತಾಡಿ ಕಳಿಸ್ಬಿಟ್ಟಿಲ್ಲ ನನಗೆ. ನೀನು ಗಂಡನ ಹದ್ ಬಸ್ನ್ಯಾಗ ಇಟ್ಕೋ, ನೀನು ನಿನ್ನ ಸಂಸಾರ ಉಳಿಸ್ಕೋ ಅಂತಂದ್ಲ ಅವ್ರವ್ವ. ಅವ್ರನ್ನೂ ನನ್ನ ಮಕ್ಕ ಕೆಕ್ಕಸ್ಕೊಂಡು ನೋಡಕತ್ತಿದ್ನವ. ಅವರು ಬರೋಬ್ಬರಿ ಇದ್ದಂಗಿಲ್ಲ ಬಿಡ್ರಿ. ಹ್ಞೂ, ಎಲ್ಲೇ ಜಗಳ ಪಗಳಾಗಿತ್ತೇನ ಅವ್ರ ಮನ್ಯಾಗ?
ಕರೆ ಅಂದ್ರೆ ಅವ್ರ ಅವ್ವ ಹಂಗತಿ ಅನ್ಲ?
ನಾ ಯಾಕೆ ಸುಳ್ಳು ಹೇಳಿ ಹಂಗತಿ ಅಂದ ಹಂಗೆ ಯಾಕಂದಿರ್ಬೇಕ್ರಿ ಅವರು? ನನಗೊಂದು ತಿಳಿಲಿಲ್ಲ, ಯಾಕಂದಿದ್ದಾರ ಅವರು ಅಂತೇಳಿ ಯೋಚನೆ ಮಾಡಕತ್ತೀನಿ. ನನಗಂಕರು ಒಟ್ಟ ತಿಳಿದಿಲ್ಲ. ಕರೆ ಅಂದ್ರೆ ಹೇಳ್ರಿ, ಅವ್ರು ಯಾಕಂದಿರ್ಬೇಕು?
ಹ್ಮ್, ಈಗ ಗೊತ್ತಾತ, ಅವ್ರ ಮನ್ಯಾಗ ಗೊತ್ತಾಗೈತಿ, ಅದಕ್ಕೆ ಫೋನ್ ಅದು ಕಸ್ಕೊಂಡಿರ್ಬೇಕು. ನನಗೆ ಹೇಳಿದ್ರ ನನಗೇನು ಗೊತ್ತು?
ಅಯ್ಯ, ನೀವು ಆಕಿ ಬಗ್ಗೆ ವಿಚಾರಿಸಕತ್ತಿದ್ರಿ? ನಿಮಗೇನ ಬಾಳ್ ಬೇಕಾಗಿತ್ತನ ಆಕಿ ಬಗ್ಗೆ ವಿಚಾರಿಸೋದು? ಅಲ್ಲ, ನೀವು ಹೇಳಿದಾಗ ನಾ ಹೇಳಿನಿ.
ನಾ ಹಂಗ ಸುಮ್ ಕೇಳಿದೆ. ಅಂದ್ರೆ ಆ ಹುಡುಗಿ ಮತ್ತು ನಿನ್ ಹಿಂದಿ ಅದು ಕಲಿಸ್ಕೊಡ್ತಿದ್ಲಲ್ಲ, ಅದಕ್ಕೆ ಕೇಳಿದೆ ನಾನು.
ಆದ್ರೂ ಅವರು ನಿನ್ನ ಸಂಸಾರ ಉಳಿಸ್ಕೊ, ನಿನ್ನ ಗಂಡನ ಚಂದಗ ಇಟ್ಕೋ ಅಂತ ಎದಕ್ಕಂದ್ಲೇನ? ನನಗಂಕರು ಒಟ್ಟ ಗೊತ್ತಾಗವಲ್ದು ಎದಕ್ಕಂದಿದ್ದಾಳಕಿ.
ಈಗ ಅವ್ರ ಒಂದಿದ್ದ ಕೇಳ್ಕೊಂಡ್ ಕುಂತು ಬಿಡ್ದಾನ. ಏನಾರ ಅಡಿಗೆ ಪಡಿಗೆ ಮಾಡೋದು, ಹೋಗು ಒಳಗಿನ ದಗದ ಲಗು ಮಾಡಿ ಹೋಗು. ಹೊಟ್ಟೆ ಸತಿ ಒಂದಿಟ್ಟು ಒಂದೆರಡು ರೊಟ್ಟಿ ಬಿಡಿ ಹೋಗು. ಓ, ಅವ್ರ ಮನ್ಯಾಗ ಗೊತ್ತಾದಂಗೈತಿ ಅಂದಲಿನ ಅವರು ಈಕೆ ಹಿಂಗತಿ ಅಂದಾರ. ಹ್ಮ್, ಈ ಪೆದ್ದಿಗೆ ಇನ್ನೂ ಗೊತ್ತಾಗಿಲ್ಲ. ಗೊತ್ತಾತಂದ್ರ ಯಪ್ಪ ಪರಿಸ್ಥಿತಿ ಹೆಂಗದ ಅಂತಿನ. ಆಟಕ್ಕೂ ಈ ಬುದ್ಧಕ್ಕೆ ಗೊತ್ತಾಗಂಗಿಲ್ಲ ಬಿಡು. ಏ ಸುನಂದ, ಮೈನ್ ಅಂತಂದಿನಿ ಸಿಕರ್ಣಿ ಚಪಾತಿ ಮಾಡ್ಬಿಡು.
ಶೀಕಣಿ ನೀನೇ ತಿಂದಿಲ್ಲ, ಅದು ಎಷ್ಟು ಶೀಕಣಿ ಮಾಡಿದ್ರು ಒಲ್ಲೆ ನಂಗಿಲ್ಲ ನೋಡು. ಹ್ಮ್ ನಿಮ್ಮ ತಮ್ಮನ ಶೀಕಣಿಗೆ ಬಹಳ ಜೀವ ಇದ್ರ ತಿಂತಿತ್ ನೋಡಿಪ್ಪ. ಅಂದಂಗ ಅದೇನ ಯುದ್ಧ ಪದ್ದ ಅಂತಾರಲ್ಲ ಯಪ್ಪ, ಟಿವಿಯಾಗ ಅದೇನೇನ ತೋರಿಸ್ತಾರ. ಹಾ ನನಗಂಕರು ಹೆದರಿಕಿನ ಬಂದ್ಬಿಟ್ಟತಿ. ಬಾ ಅಂತ ಹೇಳ್ಬಿಡಿಯಪ್ಪ ನಿಮ್ಮ ತಮ್ಮಗ.
ಏ ಹೋಗ್ಬೇಕು, ಏನಂತ ಮಾತಾಡ್ತಿ, ಏನೂ ಆಗಂಗಿಲ್ಲ.
ಯಪ್ಪ ಟಿವಿಯಾಗೆಲ್ಲ ನೋಡ್ತೀನಿ ಯಪ್ಪ, ಪಟಾಕಿ ಸಿಡ್ದಂಗ ಡಬ್ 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 ಅಂತಿರ್ತಾವ ಹೋಗ್ಕೊಂಡು. ಹ್ಞೂ ನಾನು ಅಂಕರು ಅಷ್ಟು ಹೆದರಿಕೆ ಬರ್ತತಪ್ಪ. ಅಲ್ಲ ಏನು ಕಿನ್ನಾರ ಆದ್ರೆ ಏನು ಮಾಡೋದಪ್ಪ, ಅದ್ರ ಬೇರೆ ಆದವ್ರ ಹೆಂಡತಿ ಸ್ಯಾಣೆದಾರ ಅಲ್ಲ, ಆ ಹುಡುಗಿನೂ ಕರ್ಕೊಂಡು ಹೋಗ್ಯಾನ. ನನಗಂಕರು ಒಟ್ಟ ಸಮಾಧಾನ ಇಲ್ಲಪ್ಪ ತಮ್ಮ. ಹಾ ದಾಳಿ ಹೊಡಿಸ್ಲಿ ಆ ಯುದ್ಧಪದ ಎದಕ್ ಮಾಡ್ಬೇಕು ಬಿಡಯಪ್ಪ. ಹಾ ಬುದ್ಧಿಗೆ ಗಿರಾಕಿಲ್ಲ ನೀವು.
ಯವ್ವ ಮೊಗ್ಲ ಮನೆಯನ್ನಾರು ಒಂದ್ ಈಟ್ ಕಸ ದಬ್ಬಿ ಹೋದ್ರ ಅಂದ್ರ ಅಂಗಳ ಕಸ ದಬ್ಬಿ ಹೋದ್ರ ಆ ಸಿಟ್ಟು ನೆತ್ತಿಗೆ ಇರುತ್ತೆ ನಿಮ್ದು. ಅಂತದ್ರಾಗ ಮಣ್ಣಿ ಪಾಪ ಆ ಪ್ರವಾಸಕ್ಕಂತ ಹೋದವ್ರ ನೀವು ಹೆಂಗ ಮಾಡ್ಯಾರ ಗೊತ್ತನ್ಬಿ ಇವ. ಆ ಗಂಡ್ಮಕ್ಳನ್ನೆಲ್ಲ ಶೂಟ್ ಮಾಡ್ಯಾರ. ಅದಕ್ಕ ತಕ್ಕ ಉತ್ತರ ಕೊಟ್ಟಾರ. ಅದಕ್ಕ ಆಪರೇಷನ್ ಸಿಂಧೂರ್ ಅಂತ ಮಾಡಿದ್ರು ಗೊತ್ತನ. ನಮ್ಮ ಹೆಣ್ಣ ನಮ್ಮ ದೇಶದ ಹೆಣ್ಮಕ್ಳು ಸಿಂಧೂರ ಅವ್ರು ಅಳಿಸಿದ್ರಲ್ಲಿ ಅವ, ಅದಕ್ಕ ಅವ್ರ ಸಿಂಧೂರಕ್ಕ ಆ ಬೆಲೆ ಬರ್ಬೇಕಂತ ಹೇಳ ಅದಕ್ಕೆ ಆಪರೇಷನ್ ಸಿಂಧೂರ್ ಅಂತ ಮಾಡ್ಯಾರ ಗೊತ್ತನ ನಿನಗ? ಬರೋಬ್ಬರಿ ಮಾಡ್ಯಾರ ಬಿ ಯವ್ವ.
ಅವು ಏನನಪ್ಪ ನಮಗಂಕರು ಗೊತ್ತಾಗಿಲ್ಲ, ಆದ್ರೆ ನಮಗಂಕರು ಇಲ್ಲಿ ಒಂಥರ ಸಂಕಟ ಇಟ್ಟೈತೆಪ್ಪ. ಏನ್ಕಿನ ಆದ್ರ ಆದ್ರೆ ಏನು ಮಾಡೋದಪ್ಪ, ನೀವು ಇಬ್ರು ಆಡಿನ ಮಲಿಕತೆ ಇದಿರಿ ಇಬ್ರು. ಹಾ ನಾನು ಕಷ್ಟಪಟ್ಟು ನಿಮ್ಮಿಬ್ರು ಸಾಕ್ಸಲ್ವೇನಪ್ಪ, ಏನ್ಕಿನಾರ ಆದ್ರೆ ಹಾ ನಾನು ಜೀವಂತ ಇರ್ತೇನಂತಮ್ಮ. ಅತ್ತಿ ಹಂಗೇನೂ ಆಗಂಗಿಲ್ಲ. ಹಾ ನಿನ್ನಿಂದ ಹೇಳಾಕತ್ತೀನಿ, ಬರೇ ಅದನ್ನ ಮಾತಾಡಕತ್ತೀರಿ, ಏನೂ ಆಗಂಗಿಲ್ಲ. ಅಲ್ಲ ಇವ್ ಫೋನ್ ಹಚ್ಚಿದ್ರಿ ನೀವು ಚಂದ್ರಣ್ಣಗ, ಚಂದ್ರಣ್ಣ ಮಾತಾಡಿದ್ರಿ ಇಲ್ಲ, ಮತ್ತೆ ಅದಕ್ಕೆ ನೀವು ಹಿಂಗತಿ ಕಳವಳ ಮಾಡಕತ್ತೀರಿ? ಯಾಕನ ತಂಗಿ ನನಗೆ ಕೆಟ್ಟ ಕೆಟ್ಟ ಕನಸು ಒಂದ್ ಬೀಳಾಕತ್ತಾವ ಯವ್ವ. ಹಾ ಇದು ಹುಡುಗಿ ಮೊದ್ಲೇಕ ಸಜ್ಜುವರಿ ಇಲ್ಲ, ಹಾ ಎಡಪಿಸಿ ಭಾಳ ಐತಿ, ನನಗೆ ಅದ ಒಂಥರ ಅನ್ಸಕತ್ತತಿ. ಏನಾತ ಏನ ಯಾಕ ಕೆಟ್ಟ ಕೆಟ್ಟ ಕನಸು ಬೀಳಾಕತ್ತಾವ ಯವ್ವ ನನಗೆ.
ಅದನ್ನ ತಲೆಗಿಂದೆಲ್ಲ ತೆಗೆದು ಹೋಗಿ ಹ್ಮ್ ಇವತ್ತು ಸಿಕ್ಕಣಿ ಮಾಡ್ರಿ. ಯಾವ ಇನ್ನೊಂದು ವಿಷಯ ಹೇಳ್ಬೇಕಿತ್ತು. ನಾನು ನಾಳೆ ನಾನು ಇದಕ್ಕೆ ಹೋಗ್ತೀನಿ. ಹ್ಞೂ ಅದೇ ಫಾರಿನ್ ಹಿಂಗೆ ಬಂದೈತಲ್ಲ, ಅವರು ನಾಳೆ ಹೋಗೋಣ ಅಂತೇಳಿ ಅನ್ನಕತ್ತಾರ, ನಾಳೆ ಹೋಗ್ತೀನಿ ನೋಡ.
ಅಲ್ಲಲ್ಲ ಹುಡುಗ, ಹಿಂಗೆ ಏಕದಮ್ ಕೈಯದಿ ಮ್ಯಾಗ ಹೋಗ್ತೀನಂದ್ರೆ ಹೆಂಗ? ಇನ್ನು ಕುಬ್ಸ ಮಾಡ್ಬೇಕಂತ ನಾ ಅಂತೀನಿ, ನೀ ಹೊಂಟ್ ಬಿಟ್ಟೆಪ್ಪ ಹೆಂಗಿದು?
ಯವ್ವ ನಮ್ಮ ಕೆಲ್ಸದ ಮ್ಯಾಗ ಹೊಂಟೀನಿ ಬಿ. ಏನ ನಮ್ದು ಕೆಲ್ಸದ ಮುಖ್ಯನಾ, ಈ ಕೂಸ ಮಾಡಿ ಊರ್ ಮಂದಿ ಊಟ ಹಾಕ್ಸೋದು ಮುಖ್ಯನೋ?
ಇಲ್ಲ ರೀ, ಕೆಲಸನ ಮುಖ್ಯ. ನೀವು ಕೆಲಸದ ಬಗ್ಗೆ ಗಮನ ಕೊಡ್ರಿ.
ನೋಡು ನಿನ್ ಸೊಸಿ ಹೇಳಕತ್ತಾಳ, ಕೇಳರಿ ಕೇಳಾಕಿ ಮಾತಾರ.
ಅತ್ತಿ ಅವ್ರು ಹೋಗಿ ಬರಲ್ರಕ್ ಬಿಡ್ರಿ. ಅಲ್ಲ ಯಾವಾಗ ಹೋದ್ನಂದ್ರೆ ಎರಡು ಮೂರು ತಿಂಗಳು ಹೊಕ್ಕನಂತ. ಹಾಂ ಈಗ ನಿಂದು ಕುಬ್ಸಾನು ಮಾಡಲಿಲ್ಲ ಏನೂ ಇಲ್ಲ, ಹೆಂಗ ಅಯ್ಯೋ ಇದು?
ಮಾವಾರಿ ಫೋನ್ ಹಚ್ಚಿದ್ಯಾ? ಈಗಿನ ಪರಿಸ್ಥಿತಿ ಒಳಗ ಅವರು ಕುಬ್ಸ ಮಾಡು ಹಂಗಿಲ್ ಬಿಡ್ಬಿ ಯವ್ವ. ಅತ್ತಿಯರಿಗೆ ಒಂದ್ ಸ್ವಲ್ಪ ಯಾಕೋ ತ್ರಾಸ ಭಾಳ ಆಗೈತಂತ. ಅಂದ್ರ ಇವ್ರಮ್ಮ ತೀರ್ಕೊಂಡ್ಲಲ್ಲ, ಅದನ್ನ ಮನ್ಸಿಗೆ ಇಟ್ಕೊಂಡು ಬಹಳ ಇದಾಗ್ಯಾರಂತವ್ರು.
ಹೌದ್ರಿ ಅತ್ತಿ, ಅವ್ವ ಜಪ್ಪನ ಜಳಕ್ ಬಿಟ್ಟಾಳ, ಭಾಳ ಮನ್ಸಿಗೆ ಮಾಡ್ಕೊಂಡು ಬಿಟ್ಟಾಳ್ರಿ ಅವ್ವ ಅಮ್ಮನ ಸಂಬಂಧ. ಹಿಂಗಾಗತ್ ನೋಡಿಯಪ್ಪ. ನಾನು ನಿಮ್ಮಪ್ಪ ಹೋದಾಗ ಹಿಂಗಾಗಿತ್ತು.
ಹ್ಞೂ ಈಗ ಏನು ಮಾಡೋದಪ್ಪ?
ಯವ್ವ, ನೀ ಏನೂ ತಪ್ಪು ತಿಳ್ಕೊಳಂಗಿಲ್ಲ ಅಂದ್ರೆ ಒಂದು ಮಾತು. ಮಾವಗ ಇದು ಹೊಲದೆಲ್ಲ ಒಪ್ಸೀನಿ ನಾನು. ಅದಕ್ಕೆ ಈಕಿನ ತವ್ರ ಮನೆಗೆ ಕಳಿಸ್ಬಿಡು ಅಂತೀನಿ. ನೀನು ಬಡ ಬಡ ಚಂದ್ರನ ಹತ್ರ ಹೋಗ್ಬಿಡು. ಈ ಕುಬ್ಸಾನ ಮಾಡೋಂಗಿಲ್ಲ ಏನಿಲ್ಲ. ಹಾ, ಸುಮ್ಮನೆ ಸಂಕ್ಷಿಪ್ತ ಇಲ್ಲಿ ಕಾಳು ಕುಬ್ಸ ಮುಗಿಸೈತಿಲ್ಲ. ಮತ್ತ ಕೂಸುಟ್ಟಿಂದ ಧೂಮ್ಧಾಮಾಗಿ ಹೆಸರು ಇಡಾಕ ಬರ್ತೈತಿವಿ.
ಅಯ್ಯಯ್ಯಪ್ಪ, ಅಲ್ಲ ಕುಬ್ಸ ಮಾಡ್ಲಿಲ್ಲ ನೋಡಿ, ಇದ್ದು ಒಂದು ಸೊಸಿದು ಜಿಪುನ್ತನ ಮಾಡಿಲ್ಲಂತೆ ಊರಾಗ ಆಡ್ಕೊಂತಾರ. ಅಯ್ಯಪ್ಪ, ಆಡ್ಕೊಳವ್ರು ಎಲ್ಲದಕ್ಕೂ ಆಡ್ಕೊಂತಿರ್ತಾರೆ ಬಿಡ್ರಿ. ಯಾಕೆ ತಲೆ ಕೆಡಿಸ್ಕೊತೀರಿ ಅತ್ತಿ? ಈಗ ಅವನ ಪರಿಸ್ಥಿತಿನೂ ಭಾಳ ಗಂಭೀರ ಐತಿ. ಆ, ನೀವು ಒಪ್ಪಿಗೆ ಕೊಟ್ರಿ ಅಂದ್ರೆ ನಾ ಹೋಗ್ಬಿಡ್ತೀನಿ ರೀ ಅತ್ತಿ. ಹ್ಞೂ ಆಯ್ತು ತಗೋರವ. ಮತ್ತು ನನಗೆ ಅದು ಆ, ಮ- ಹತ್ತುದು ಇಳಿದು ಗೊತ್ತಾಗಂಗಿಲ್ಲಪ್ಪ. ಮತ್ತು ನೀ ಇರೋರೊಳಗೆ ನನ್ನ ಹತ್ತಿಸ್ಬೇಕು.
ನೋಡ್ಬಿ, ಡೆಲ್ಲಿ ಮಠ ನಾನು ನಿನ್ ಕರ್ಕೊಂಡು ಹೋಗ್ತೀನಿ. ಅತ್ತಾಗ ಅಲ್ಲೇ ಟ್ರೈನಿಗಾರ ಬಸ್ಸಿಗಾರ ಹತ್ತಿಸ್ತೀನಿ ಆತ. ಈಗಿನ ಆ, ನಾಳೆ ಮುಂಜಾನೆ ಹೊತ್ತ ಹೋಗಿ ಕಳಿಸಿ ಬರ್ತೀನಿ.
ಹ್ಞೂ ಆಯ್ತು ತಗೋರಪ್ಪ. ಚಂದ್ರು ಲಗುನ ಬರ್ರಿ.
ಅಲ್ಲ, ನಾನು ಫೋನ್ ಹಚ್ಚಿದ್ರೆ ಫೋನು ಎತ್ತಲಿಲ್ಲ. ಅಲ್ಲ, ಏನಾಗಿತ್ತು? ನಾಲ್ಕೈದು ದಿನದಿಂದ ಒಂದು ಫೋನ್ ಇಲ್ಲ ಏನಿಲ್ಲ.
ನಿಮ್ಮ ಹೆಂಡತಿ ಇಲ್ಲದ?
ಒಳಗದ.
ಈಗ ಅದನ್ನೆಲ್ಲ ಹೇಳಕ್ಕಾಗಂಗಿಲ್ಲ, ದಾರಾಗ ಹೇಳ್ಕೊಂತ ಹೋಗ್ತೀನಿ ಬರ್ರಿ. ನನ್ನ ಪರಿಸ್ಥಿತಿ ಹಂಗತಿ ಐತಿ, ನನಗೆ ಟೈಮ್ ಬೇರೆ ಭಾಳ ಇಲ್ಲ, ಎರಡು ಅವರ್ ಮಾತ್ರ. ನಮ್ಮ ಅಣ್ಣ ಬರೋರೊಳಗೆ ನಾನು ಹೊಳ ವಾಪಸ್ ಬರ್ಬೇಕು.
ಹ್ಮ್ ಸರಿ ಆಯ್ತು, ನಡಿ ಹೋಗೋಣ. ಕರೆ ಅಂದ್ರೆ ಹೋದ್ ಜೀವ ಹೊಳೆ ಬಂದಂಗಾತ. ನೀನ್ ನೋಡ್ಲಾರ್ದ ನನಗೆ ಅದು ಹೆಂಗ ಆಗ್ಬಿಟ್ಟಿತ್ತು ಗೊತ್ತಾ? ಏನ ಕಳ್ಕೊಂಡಂಗಾಗಿತ್ತು.
ರೀ, ಇಲ್ಲೇ ಟೈಮ್ ಪಾಸ್ ಮಾಡೋದು ಬೇಡ. ನಿಮ್ಮ ಹೆಂಡತಿ ನೋಡಿದ್ರೆ ಮತ್ತೆ ಕೆಲಸ ಕೆಡ್ತತಿ, ಹೊರಗೆ ಹೋಗಕ್ಕೂ ಆಗಂಗಿಲ್ಲ. ಬರ್ರಿ ಹೋಗೋಣ.
ಈಗ ಎಲ್ಲಿ ಹೋಗುದು?
ನಾ ಎಲ್ಲಿ ಹೇಳ್ತೀನಿ ಅಲ್ಲಿ ಕರ್ಕೊಂಡು ಹೋಗ್ರಿ, ನಡ್ರಿ ಈಗ. ರೀ ರೀ, ಅಯ್ಯಯ್ಯ, ಇಲ್ಲೇ ಕುಂತಿದ್ರಲ್ಲಿ ಎಲ್ಲಿ ಹೋದ್ರಿ ಇವರು? ಅಡಿಗೆ ಮಾಡಂತ ಹೇಳ್ಬಿಟ್ಟು ನಾ ರೊಟ್ಟಿ ಬಡದಿಟ್ಟೆ, ಎತ್ತ ಹೋದ್ರು? ಹ್ಮ್ ರೂಮ್ನಾಗೂ ಇಲ್ಲ, ಎಲ್ಲಿ ಹೋದ್ರಿ ಇವರು? ತಡಿ, ಫೋನಾರ ಹಚ್ಚಿ ಕೇಳ್ತೀನಿ ಎಲ್ಲದಾರಂತೆ. ಹ್ಮ್ ಫೋನನ್ನು ತೆಗಿವಲ್ರು. ಅಲ್ಲ, ಕಣ್ಣು ಮುಚ್ಕೊಂಡ್ ತೆಗಿದ್ರ ಎಲ್ಲಿ ಹೋಗಿದ್ದಾರ? ಹೇಳಾರ್ದ ಕೇಳಾರ್ದ ಹೆಂಗೇನಂತೀನಿ ನಾನು? ಒಂದಿಟ್ಟು ಹೇಳೋದು ಕೇಳೋದು ಮಾಡೋದು ಏನು ಗೊತ್ತಿಲ್ಲ ನೋಡಿ ಈ ಮನುಷ್ಯಾಗ. ಫೋನ್ ಕಟ್ ಮಾಡಕತ್ತಾರ ನೋಡು. ತಡಿ, ಬೈಕರ ಐತಿ ಇಲ್ಲಿ ನೋಡ್ತೀನಿ. ಬೈಕ್ನೂ ಇಲ್ಲ, ಇಟ್ಟೋತನ ಇಲ್ಲೇ ಇದ್ರಲ್ಲಿ ಎಲ್ಲಿ ಹೋದ್ರ? ಅಲ್ಲ, ನನಗೆ ಹೇಳಾರ್ದ ಹೋದ್ರಲ್ಲಿ ಇವರು. ಇವಲ್ಲಿ ಇವ ನಾನು ಫೋನ್ ಎತ್ತವಲ್ರು. ಹ್ಮ್ ಏನ್ ಮಾಡೋದು ಇಂಥವ್ರಿಗೆ? ಹೋಗಿ ಎಲ್ಲಾರ ಯಾಕೆ ಹೋಗೋಲ್ ನಾಕ ಒಂದ್ ಎರಡು ರೊಟ್ಟಿ ತಿಂದು ಗಪ್ಪ ಕುಂದಿರ್ತೀನಿ. ಅಲ್ಲ, ಆ ಇಂಥಲ್ಲಿ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೋಗಕ್ಕೆ ಇವ್ರಿಗೆ ಹೆಂಗ್ ಕೆಟ್ಟಿ ಬೇನೆ? ಅಲ್ಲ, ಇದ್ಯಾ ಅಂತ ಗಂಡ ಸಿಕ್ತೆ ನನಗೆ. ಈಗ ಎದಕ್ಕೆ ಫೋನ್ ಹತ್ತಕತ್ತಾನ? ನಾ ಮತ್ತೆ ಅನ್ಸ್ಕೊಂಡಾಕಿ ಮಗ ಹೋಗು, ನಾನು ಎತ್ತಂಗಿನೇ ಇಲ್ಲ.